ಎಲ್ರಿಗೂ ನಮಸ್ಕಾರ, ಕಾನನ ಚಾನೆಲ್ಗೆ ಸ್ವಾಗತ. ಖೇಜರ್ಲಿ ನರಮೇಧ. ಸಾವಿರದ ಏಳ್ನೂರ ಮೂವತ್ತರ ಸೆಪ್ಟೆಂಬರ್ ಹನ್ನೊಂದರಂದು ಖೇಜರ್ಲಿ ನರಮೇಧ ಸಂಭವಿಸಿತು. ರಾಜಸ್ಥಾನದ ಒಂದು ಪ್ರಾಂತ್ಯದ ರಾಜನಾಗಿದ್ದ ಮಹಾರಾಜ್ ಅಭಯ್ ಸಿಂಗ್ ಎನ್ನುವರು ತಮ್ಮ ಅರಮನೆಯ ಕಟ್ಟಡಕ್ಕೆ ಖೇಜರ್ಲಿ ಮರಗಳನ್ನು ಕಡಿಯಲು ಅವರ ಸೈನಿಕರಿಗೆ ಹೇಳಿದರು. ಅಲ್ಲಿನ ಒಂದು ಪ್ರಾಂತ್ಯದ ಬಿಷ್ಣೋಯಿ ಸಮುದಾಯದ ಜನರು ಇರ್ತಾರೆ. ಹಾಗೆ ಈ ಸಮುದಾಯದ ಜನರು ಮರಗಳನ್ನು ಕಡಿಯಲು ಬಂದಿದ್ದ ಆ ಸೈನಿಕರನ್ನು ವಿರೋಧಿಸುತ್ತಾರೆ. ಕಾರಣ, ಈ ಸಮುದಾಯದ ಜನರಿಗೆ ಈ ಮರಗಳು ಪವಿತ್ರವೆಂದು ಅವರು ಭಾವಿಸಿದ್ದರು. ಈ ಸಂದರ್ಭದಲ್ಲಿ ಅಲ್ಲಿನ ಓರ್ವ ಮಹಿಳೆಯಾದ ಅಮೃತಾ ದೇವಿಯು ಆ ಮರಗಳನ್ನು ಕಡಿಯಲು ಬಂದಿದ್ದ ಸೈನಿಕರನ್ನು ವಿರೋಧಿಸುತ್ತಾರೆ. ಆ ಸೈನಿಕರು ಅಮೃತಾ ದೇವಿಯ ಜೊತೆಗೆ ಅಲ್ಲಿದ್ದ ಸುಮಾರು ಮುನ್ನೂರ ಅರವತ್ತ್ ಮೂರು ಜನರನ್ನು ಹತ್ಯೆಗೈಯುತ್ತಾರೆ. ಈ ಒಂದು ಕರಾಳ ದಿನವನ್ನು ನಾವು ಎಂದಿಗೂ ಮರೆಯಲು ಸಾಧ್ಯವೇ ಇಲ್ಲ. ಈ ಬಿಷ್ಣೋಯಿ ಜನರು ಮಾಡಿದ ಪರಿಸರ ಸಂರಕ್ಷಣೆಯ ಪ್ರಬಲ ಸಂಕೇತದೊಂದಿಗೆ ಎರಡು ಸಾವಿರದ ಹದಿಮೂರರಲ್ಲಿ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯವು ಸೆಪ್ಟೆಂಬರ್ ಹನ್ನೊಂದರಂದು ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನವೆಂದು ಅಧಿಕೃತವಾಗಿ ಘೋಷಿಸಿತು. ಹಾಗೆಯೇ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ತಮ್ಮ ಕರ್ತವ್ಯ ನಿರ್ವಹಣೆಯ ಸಂದರ್ಭದಲ್ಲಿ ಅರಣ್ಯಗಳು ಮತ್ತು ವನ್ಯಪ್ರಾಣಿಗಳ ಸಂರಕ್ಷಣೆಗಾಗಿ ಪ್ರಾಣ ತ್ಯಾಗ ಮಾಡಿದ ಮುಂಚೂಣಿ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳನ್ನು ಅರಣ್ಯ ಹುತಾತ್ಮರು ಎಂದು ಸ್ಮರಿಸುತ್ತೇವೆ. ಸದಾ ಕಾಡುಗಳು ಮತ್ತು ಕಾಡು ಪ್ರಾಣಿಗಳನ್ನು ಕಾಪಾಡುತ್ತಾ ಕೆಲವೊಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕಾಡನ್ನು ರಕ್ಷಿಸಲು ತಮ್ಮ ಪ್ರಾಣವನ್ನೇ ಲೆಕ್ಕಿಸದೆ ಈ ಸುಂದರ ಗಂಧದ ಗುಡಿಗಾಗಿ ಹಸಿರು ಮಾತೆಯ ಮಡಿಲು ಸೇರಿದ ಅದೆಷ್ಟೋ ನಮ್ಮ ಹಸಿರು ಯೋಧರನ್ನು ಸ್ಮರಿಸುವ ದಿನವಾಗಿದೆ. ಬನ್ನಿ, ಈ ದಿನವನ್ನು ಹುತಾತ್ಮರಾದ ಹಸಿರು ಯೋಧರನ್ನು ನೆನೆಯುತ್ತಾ ಅವರು ಮಾಡಿದ ತ್ಯಾಗ ಬಲಿದಾನವನ್ನು ಸ್ಮರಿಸಿ ಹಸಿರೇ ಉಸಿರು ಎನ್ನುವ ಘೋಷ ವಾಕ್ಯದೊಂದಿಗೆ ನಾವುಗಳು ನಮ್ಮ ಪರಿಸರವನ್ನು ಸಂರಕ್ಷಿಸಿ ಅದರ ಜೊತೆಗೆ ಜಾಗೃತರಾಗಿ ನಮ್ಮ ಮುಂದಿನ ಪೀಳಿಗೆಗೆ ಪರಿಸರದ ಜಾಗೃತಿಯನ್ನು ಮುಂದುವರಿಸೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಕಾನನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನನ್ನು ಒತ್ತಿ, ಹಾಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ. ಧನ್ಯವಾದಗಳೊಂದಿಗೆ ನಿಮ್ಮ ರವಿಚಂದ್ರ ಜಿ ಎಸ್.